ನೀವು ನಿಕಟಪೂರ್ವ ಅಧ್ಯಕ್ಷರಾಗಿದ್ದ ಕಾರಣ ಬ್ಯಾಂಕಿನಲ್ಲಿ ನಿರಂತರವಾಗಿ ಮಹಾಸಭೆಯ ನಿರ್ಣಯಗಳನ್ನು ಧಿಕ್ಕರಿಸಿ ಆಡಳಿತ ಮಂಡಳಿಯವರು ತಮಗೆ ಬೇಕಾದಂತೆ ನಿರ್ಣಯ ಬರ್ಕೊಳ್ತಾರೆ. ಒಬ್ಬರು ಅಧಿಕಾರಿ ಇದ್ದವರನ್ನ ಬದಲಾಯಿಸಿ ಅದಕ್ಕಿಂತ ದೊಡ್ಡ ಹುದ್ದೆ ಕೊಡುವಾಗ 4 ಪಟ್ಟು ಹೆಚ್ಚು ಸಂಬಳ ಕೊಟ್ಟು ಆ ನಿರ್ಣಯ ಇಲ್ಲದೆ ಅದನ್ನು ಈಗ ತಗೊಂಡಿದ್ದಾರೆ ಅಂತೆಲ್ಲ ಆರೋಪ ಮಾಡಿದ್ರು ಸದಸ್ಯರು. ಅದರ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ಆ ರೀತಿ ಆರೋಪ ಸರಿಯಲ್ಲ. ನೋಡಿ, ಮಹಾಸಭೆಯಲ್ಲಿ ಏನೆಲ್ಲ ಇದಾಗಿದೆ ಅದನ್ನು ಕರೆಕ್ಟಾಗಿ ನಮ್ಮ ನಿರ್ಣಯ ಪುಸ್ತಕದಲ್ಲಿ ರೆಕಾರ್ಡ್ ಮಾಡಿದ್ದೇವೆ ನಾವು. ನಾವು ಏನೆಲ್ಲ ಆ ಸಮಯದಲ್ಲಿ, ಅಂದರೆ ಮುಂದಿನ ವರ್ಷ ಏನಾಗಬೇಕು ಅಂತ ಸಲಹೆಗಳನ್ನೆಲ್ಲ ಕೊಡ್ತಾರೆ. ಆ ಸಲಹೆಯನ್ನೆಲ್ಲ ಇಂಪ್ಲಿಮೆಂಟೇಷನ್ ಮಾಡಿದ ಬಗ್ಗೆ ನೆಕ್ಸ್ಟ್ ಅದು ಪ್ರೊಸೀಜರ್ ಪ್ರಕಾರನೇ ನೆಕ್ಸ್ಟ್ ಆನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಅದರ ಬಗ್ಗೆ ನಾವು ಉತ್ತರಗಳನ್ನು ಕೊಡ್ತೇವೆ. ಅದನ್ನು ಸಮರ್ಪಕವಾಗಿ ಮಾಡಿಕೊಂಡು ಹೋಗಿದ್ದೇವೆ ನಾವು. ಅದರ ಬಗ್ಗೆ ಯಾವುದೇ ಗೊಂದಲ ಇಲ್ಲ. ಆರೋಪ ಮಾಡಿರುವಂಥದ್ದು ಸುಳ್ಳು.
ಈಗ ಇದರಲ್ಲಿ ಜನರಲ್ ಬಾಡಿಯಲ್ಲಿ ಏನು ಪ್ರತಿ ವರ್ಷವೂ 1% ಆದ್ರೂ ಡಿವಿಡೆಂಟ್ ಅನ್ನ ಹೆಚ್ಚು ಮಾಡಬೇಕು, 15% ಗಿಂತ ಮೇಲೆ, 15 ಇದಕ್ಕಿಂತ ಮೇಲೆ ಕೊಡ್ಬೇಕು ಅಂತ ಹೇಳುವಂತದನ್ನ ಮೆಂಬರ್ಸ್ ಕೇಳಿದ್ದಾರೆ. ಅದಕ್ಕೆ ಇನ್ನು ಕೂಡ ಬಾಡಿ ಒಪ್ಲಿಲ್ಲ ಅಂತ ಹೇಳುವಂತ ಒಂದು ಆರೋಪ ಇದೆ.
ನೋಡಿ, ಅಲ್ಲಿ ಒಂದು ವಿಚಾರ ಉಂಟು. ಒಂದು ಯಾವುದೇ ಬ್ಯಾಂಕಿಂಗ್ ಸಂಸ್ಥೆ ಅಥವಾ ಯಾವುದೇ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಮ್ಮದೊಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್. ಇಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ ಬ್ಯಾಂಕಿನ ಹಿತಾಸಕ್ತಿ ಮುಖ್ಯ. ಈಗ ನಾವು ಡಿವಿಡೆಂಡ್ ಅನ್ನು, ನಾವು ಪ್ರಾಫಿಟ್ ಜಾಸ್ತಿ ಉಂಟು ಅಂತೇಳಿ ನಾವು ಡಿವಿಡೆಂಡ್ ಅನ್ನು ಜಾಸ್ತಿ ಕೊಡಬೇಕು ಅಂತೇಳಿ ಇಲ್ಲ, ಎಲ್ಲಿ ಕಾನೂನಲ್ಲಿಲ್ಲ. RBI ಇಂದ ಆವಾಗ ಆವಾಗ ನಿಯಮಾವಳಿ ಬರುವಂಥದ್ದು ಏನಂತ ಹೇಳಿದ್ರೆ, ಮುಖ್ಯವಾಗಿ ಮೆಂಬರ್ಗಳ ಹಿತಾಸಕ್ತಿಯಿಂದ ಜಾಸ್ತಿ ನಾವು ಡೆಪಾಸಿಟ್ ಹೋಲ್ಡರ್ಸ್ನ ಹಿತಾಸಕ್ತಿಯನ್ನು ಮೇಂಟೈನ್ ಮಾಡಬೇಕು, ಅವರನ್ನು ಕಾಪಾಡಬೇಕು. ಅದು ನಿಯಮ. ಅದು ಮಾಡಬೇಕು ಅಂತೇಳಿ ಆದ್ರೆ ಏನು, ಈಗ ಡೆಪಾಸಿಟ್ ಹೋಲ್ಡರ್ಸಿನ ಹಿತಾಸಕ್ತಿಯನ್ನು ನಾವು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ನಾವು ರಿಸರ್ವ್ ಫಂಡ್ ಅನ್ನು ಭದ್ರತೆ ಮಾಡಿಕೊಳ್ಬೇಕು. ನಾವು ಡಿವಿಡೆಂಡ್ ಅನ್ನು ನಾವು ಜಾಸ್ತಿ ಮಾಡಿ ರಿಸರ್ವ್ ಫಂಡಿಗೆ ಟ್ರಾನ್ಸ್ಫರ್ ಮಾಡುವಂಥದ್ದನ್ನು ಕಡಿಮೆ ಮಾಡಿದ್ರೆ ಬ್ಯಾಂಕಿನ ಭದ್ರತೆಗೆ ತೊಂದರೆ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ನಾವು ನಮ್ಮ ಆಡಳಿತ ಮಂಡಳಿಯಲ್ಲಿ ಏನು ನಿರ್ಧಾರ ಮಾಡುವಂಥದ್ದು ಏನಂತ ಹೇಳಿದ್ರೆ, ಡಿವಿಡೆಂಡ್ ಕೊಡೋಣ, ಡಿವಿಡೆಂಡ್ ಕೊಡುವ. ಈಗ ನಾವು ಕಳೆದ ಸತಿ 12% ಕೊಟ್ಟಿದ್ದೇವೆ ನಾವು. ಡೆಪಾಸಿಟಿಗೆಲ್ಲ 6-7% ಇರುವ ಟೈಮಿನಲ್ಲಿ ಅಥವಾ 8% ಇರುವಲ್ಲಿ ನಾವು 12% ಡಿವಿಡೆಂಡ್ ಕೊಟ್ಟಿದ್ದೇವೆ. ಉಳಿದ ಅಮೌಂಟ್ ಅನ್ನು ನಾವು ಏನು ಮಾಡಿದ್ದೇವೆ? ಉಳಿದ ಅಮೌಂಟ್ ಅನ್ನು ನಾವು ಎಷ್ಟು ಸಾಧ್ಯ ಉಂಟು ಅಷ್ಟು ಟ್ರಾನ್ಸ್ಫರ್ ಮಾಡಿದ್ದೇವೆ, ರಿಸರ್ವ್ ಫಂಡಿಗೆ ಟ್ರಾನ್ಸ್ಫರ್ ಮಾಡಿದ್ದೇವೆ.
ಗಿಫ್ಟ್ ಕೊಟ್ಟಿದ್ದೀರಿ.
ಗಿಫ್ಟ್ ಕೊಡೋದು ಬೇಡ ಅಂತ ಹೇಳಿದ್ರು ಕೂಡ ಆ ಗಿಫ್ಟ್ ಕೊಡುವ ಹಣವನ್ನೇ ಡಿವಿಡೆಂಡ್ ಕೊಡಿ, ಗಿಫ್ಟ್ ಅನ್ನ ಮಾಡಬೇಡಿ, ಮತ್ತೆ ಸಿಬ್ಬಂದಿಗಳಿಗೆ ಚಿನ್ನದ ಉಂಗುರ ಕೊಡಬೇಡಿ ಅಂತ ಹೇಳಿ ಕೂಡ ನೀವು ಕೊಟ್ಟಿದ್ದೀರಿ ಅಂತ ಹೇಳುವಂತ ಆರೋಪ ಇದೆ.
ಗಿಫ್ಟ್ ಕೊಡಬೇಕು ಅಂತೇಳಿ ಒಂದು ಮಹಾಸಭೆಯಲ್ಲಿ ಆಗ್ರಹ ಮಾಡಿದಂಥ ವ್ಯಕ್ತಿ ಈ ಆರೋಪವನ್ನು ಮಾಡಿದ್ದಾರೆ.
ಅಲ್ಲ, ಅದು ಚುನಾವಣಾ ಬರುವ ಸಂದರ್ಭದಲ್ಲೇ ಅದನ್ನು ಕೊಟ್ಟಿದ್ದಾರೆ, ಅದಕ್ಕಿಂತ ಮೊದಲೇ ಕೊಡ್ಲಿಲ್ಲ.
ಅದು It is a coincidence ಅಷ್ಟೇ. ಕಳೆದ ಅದರ ಹಿಂದಿನ ಮಹಾಸಭೆಯಲ್ಲಿ ಅವರೇ ಅರ್ಜಿ ಮಾಡಿದ್ದು ಗಿಫ್ಟ್ ಕೊಡಬೇಕು ಅಂತೇಳಿ.
ಗಿಫ್ಟ್ ಕೊಡ್ಬೇಕು ಅಂತ ಕೊಡ್ಬೇಕು.
ಆ ರೀತಿ ಅದನ್ನು ನಾವು ಅನುಷ್ಠಾನ ಗಿಫ್ಟ್ ಕೊಟ್ಟಿದ್ದೇವೆ. ಮತ್ತೆ ಅವ್ರು ಹೇಳೋ ರೀತಿಯಲ್ಲಿ ಕುಕ್ಕರ್ ಎಲ್ಲ ಕೊಡ್ಲಿಲ್ಲ ನಾವು. ಕುಕ್ಕರ್ ನಾವು ಆ ಮಟ್ಟಕ್ಕೆ ಹೋಗುದಿಲ್ಲ, ನಾವು ಕುಕ್ಕರ್ನ ಮಟ್ಟಕ್ಕೆ, ಗೊತ್ತಾಯ್ತಾ?
ಅಲ್ಲ, ಒಂದು
ಆಮೇಲೆ ಇನ್ನೊಂದು ಅವ್ರು ಹೇಳಿದ್ರು ಚಿನ್ನದ ಉಂಗುರ ಕೊಟ್ಟಿದ್ದೇವೆ ಅಂತೇಳಿ.
ಇದನ್ನ ದೊಡ್ಡದು, ಅದಕ್ಕಿಂತ ದೊಡ್ಡದು ಕೊಟ್ಟಿದ್ದೀವಿ. ದೋಸೆ ದೋಸೆ
ಚಿನ್ನದ ಉಂಗುರವನ್ನು ನಾವು ಎಂಪ್ಲಾಯೀಸಿಗೆ ಕೊಡ್ಲಿಲ್ಲ,
ಚಿನ್ನದ ಉಂಗುರ ಕೊಡ್ಲಿಲ್ಲ.
ಚಿನ್ನದ ಉಂಗುರ ಕೊಡ್ಲಿಲ್ಲ ನಾವು.
ಮತ್ತೆ
ಮತ್ತೆ ಅವರು ಹೇಳ್ತಾ ಇದ್ದಾರೆ.
ನಾವು 1 ಗ್ರಾಮ್ ಚಿನ್ನದ ಕಾಯಿನ್ ಅನ್ನು ಕೊಟ್ಟಿದ್ದೇವೆ. ಅದು ಯಾಕೆ ಅಂತ ಹೇಳಿದ್ರೆ, ಅವರು ನೋಡಿ, ನಾವು ಹೇಳಿದ್ದೇವೆ ನಮ್ಮ NPA ಅನ್ನು
ಚಿನ್ನ ಕೊಟ್ಟಿದ್ದೀವಿ.
0%ಗೆ ತಂದಿದ್ದಾರೆ. ಅಷ್ಟು ಎಫರ್ಟ್ ಹಾಕಿದೆ ನಮ್ಮ CEO ಮತ್ತೆ ಅವರೆಲ್ಲ ಒಟ್ಟು ಸೇರಿ ಅಷ್ಟು ಎಫರ್ಟ್ ಹಾಕಿದ್ದಾರೆ.
ಆದ್ರೆ ಅಲ್ಲಿ ಒಂದು ಬ್ಯಾಂಕ್ ಇದು ಖಾಸಗಿ ವಾಣಿಜ್ಯ ಬೈಪಾಸ್ ಒಂದು ಖಾಸಗಿ ವಾಣಿಜ್ಯ ಕಟ್ಟಡಕ್ಕೆ 50 ಲಕ್ಷ ರೂಪಾಯಿ ಸಾಲ ಕೊಟ್ಟು ಅವರು ಚುನಾವಣಾ ಕಚೇರಿಗೆ ಜಾಗ ಕೊಟ್ಟಿದ್ದಾರೆ ಅಂತ ಹೇಳಿ ಅದನ್ನು ಮನ್ನಾ ಮಾಡ್ಲಿಕ್ಕೆ ಹೋಗಿದ್ದೀರಿ ಅಂತ ಅವ್ರು ಹೇಳ್ತಾರಲ್ಲ.
ಇಲ್ಲ ಇಲ್ಲ ಇಲ್ಲ, ಮನ್ನಾ
ಅದು ಅಂಥದ್ದೆಲ್ಲ ವಾದಕ್ಕೆ
ಅದೆಲ್ಲ
ಮಾಡೋ ಪ್ರಶ್ನೆ ಇಲ್ಲ, ಆರೋಪ
ಬರುದಿಲ್ಲ, ಅದು ಸುಮ್ಮನೆ ನಿಮಗೆ
ಅವರು
ನೋಡಿ
ಗೊತ್ತಿರುವಂತ ವಿಷಯ.
ಹಾಗೆಲ್ಲ
ಅದ ಬೈ.
ಅದು ಈಗ ಏಲ ಕೊಟ್ಟು ನೀವು ಮೊನ್ನೆ ಇದು ಹಾಕಿದ್ದೀರಿ ಅದರಲ್ಲಿ ಅದು
ಹೌದು, ನಾವು ನೋಡಿ, ನಾವು ಕಾನೂನು ಪ್ರಕಾರ ಅದು NPA ಆಗಿದೆ,
ಅಲ್ಲ, ಅದೆಲ್ಲ ಬ್ಯಾಂಕಲ್ಲಿ ಇದ್ದದ್ದು
ಅದೆಲ್ಲ
ಅದು NPA ಆಗಿದೆ, ಅದು ನಮ್ಮ ಬ್ಯಾಂಕಿಂಗ್ ವ್ಯವಹಾರ ಅದು.
ಸಾಮಾನ್ಯ. ನಿಮ್ಗೆ ಲೋನ್ ತೆಗೆದವರು
ಆರೋಪ ಮಾಡುವುದು ನಿಮಗೆ
ಅಲ್ಲಿ ನಿಮ್ಗೆ NPA
ತೆಗೆಯದವರು
ಗೊತ್ತಿದೆ.
0% ಆಗಿದೆ ಅಂತ ಹೇಳಿದ್ದೀರಿ, ಅಲ್ಲಿ ಅದು NPA ಆಗಿದೆ.
ಅದು ಕಾಕತಾಳೀಯ. ಅಲ್ಲಿ ನಮ್ದು.
ಅಲ್ಲ, ಅದು ನೆಟ್ NPA calculation ಅದು ಬೇರೆ ರೀತಿಯಲ್ಲಿ ಇರ್ತದೆ, ಅದನ್ನು ಆ ರೀತಿಯಲ್ಲಿ ಮಾಡಿದ್ದೇವೆ. ಈಗ ಅದು ಅವ್ರದ್ದು NPA ಆಗಿದೆ ಅಂತೇಳಿ ಅವ್ರ NPA ಆದದನ್ನು ನಾವು ಇಮಿಡಿಯೇಟ್ಲಿ ನಾವು ಅದರ ಬಗ್ಗೆ ಕ್ರಮ ತಗೊಂಡಿದ್ದೇವೆ, ಆಕ್ಷನ್ ತಗೊಂಡಿದ್ದೇವೆ.
ಅದು ತುಂಬಾ ವರ್ಷ, ಇದು 2-3 ವರ್ಷ ಹಿಂದಿನ
ಇಲ್ಲ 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 ಇಲ್ಲ, ನಾವು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ತಾ ಇದ್ದೇವೆ. ನಾವು ಸರ್ಫಾಸಿ
ಇವರು ಆರೋಪ ಮಾಡಿದ ಮೇಲೆ ನೀವು ಪೇಪರ್ ಅಲ್ಲಿ ಪಬ್ಲಿಕೇಶನ್ ಕೊಟ್ಟದ್ದು
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಮುಂಚೆನೆ ನಾವು ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ದೇವೆ. ಸರ್ಫಾಸಿಯಲ್ಲಿ ಪೊಸಿಷನ್ ನೋಟಿಸ್ ಕೊಟ್ಟಿದ್ದೇವೆ, ಪೊಸಿಷನ್ ತಗೊಂಡಾಗಿದೆ, ಫಿಸಿಕಲ್ ಪೊಸಿಷನ್ ನಮ್ಮಲ್ಲಿದೆ. ನೀವು ನೋಡಿರ್ಬೋದು, ಎರಡೆರಡು ಸತಿ ನಾವು ಪತ್ರಿಕೆಯಲ್ಲಿ ಹಾಕಿದ್ದೇವೆ ಆಕ್ಷನ್ಗೆ ಅಂತೇಳಿ. ಅದು ಆಕ್ಷನ್ ಆಗ್ತಾ ಇಲ್ಲ, ಬಟ್ ಅದಕ್ಕೆ ನಾವು ಪ್ರೊಸೀಜರ್ ಮುಂದಕ್ಕೆ ಮಾಡ್ತೇವೆ ನಾವು. ಅದು ಬ್ಯಾಂಕಿಗೆ ಸಂಬಂಧಪಟ್ಟದ್ದು. ನೀವು ಯಾವುದೇ ಸಂದರ್ಭದಲ್ಲಿ ಅವರಿಗೆ ಕನ್ಸೆಷನ್ ತೋರಿಸಲಿಲ್ಲ.
ಪ್ರೊಸೀಜರ್ ಮಾಡದೆ.
ಈಗ ಸರ್, ಈಗ ಸುಧಾಕರ್ ಒಂದು ಪ್ರಶ್ನೆ ಕೇಳಿದ್ರು ನಿಮ್ಮ ಹತ್ರ.
ಚುನಾವಣೆ ಆದ ಮೇಲೆ.
ಆಲ್ರೆಡಿ ಒಬ್ಬರು ವ್ಯವಸ್ಥಾಪಕರು ಇದ್ರು, ಮ್ಯಾನೇಜರ್, ವ್ಯವಸ್ಥಾಪಕ ಮ್ಯಾನೇಜರ್, ಕರೆಕ್ಟ್. ಅವರನ್ನು ಅವರಿಗೂ ಈಗಿರ್ತಕ್ಕಂಥ ಮ್ಯಾನೇಜರ್ಗೂ ಕೊಡತಕ್ಕ ಸಿಒಗೆ ಕೊಡ್ತಕ್ಕಂಥ ಏನು ಸಂಬಳ ಇದೆ, ಅದು ಅಜಗಜಾಂತರ ವ್ಯತ್ಯಾಸ ಇದೆ ಅದರಲ್ಲಿ.
3 ಪಟ್ಟು.
3 ಪಟ್ಟು.
ಅದು ಸರಿಯಲ್ಲ, ಸರಿಯಲ್ಲ. ನೋಡಿ, CEO ಕ್ಯಾಟಗರಿಗೆ ಏನು ಯಾವ ರೀತಿಯಲ್ಲಿ ಕೊಡಬೇಕಾದೋ ಅದನ್ನು ನಾವು ಹಿಂದಿನ CEO ಇದ್ರು, ಹಿಂದಿನ CEO ಅವರ ಪ್ಯಾಕೇಜು ಈಗ ಈ ಸಮಯದಲ್ಲಿ ಎಷ್ಟಿರ್ತದೋ ಅಷ್ಟು, ಅದಕ್ಕಿಂತ ಕಡಿಮೆನೇ ನಾವು ಈಗ ಕೊಡ್ತಾ ಇದ್ದೇವೆ ಅವರಿಗೆ. ಈಗಿನ ಪ್ರೆಸೆಂಟ್ CEO staff ಅಲ್ಲಿ ಸೀನಿಯರ್ ಕ್ಯಾಟಗರಿ ಇರ್ತದೆ, ಆಮೇಲೆ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಇರ್ತಾರೆ. ನೆಕ್ಸ್ಟ್ ಕ್ಯಾಟಗರಿ ಬರುವಂಥದ್ದು CEO. CEO ಕ್ಯಾಟಗರಿಗೆ ನಮ್ಮ ಇದರಲ್ಲಿ ರೂಲ್ಸ್ ಪ್ರಕಾರದಲ್ಲಿ ಎಷ್ಟು ಕೊಡಬೇಕು ಅದರಿಂದ ಕಡಿಮೆ ಇದೆ.
ಸಿಇಒ ಪೋಸ್ಟ್ ಮೊದಲು ಇತ್ತ ಸರ್?
ಮೊದಲಿತ್ತು.
CEO ಮತ್ತೆ ಜನರಲ್ ಮ್ಯಾನೇಜರ್ ಅದೆಲ್ಲ ಒಂದೇ ಪೋಸ್ಟ್.
ಈಗ ಚುನಾವಣೆ
ಹೋದವರು ಸಿಇಒ ಅಲ್ವಾ?
ಯಾರು?
ರಾಜೀನಾಮೆ ಕೊಟ್ಟು ಹೋದವರು ಸಿಇಒ ಅಲ್ವಾ?
ರಾಜೀನಾಮೆ ಕೊಟ್ಟದ್ದು ಆ ಟೈಮಿನಲ್ಲಿ ಅವರು ಜನರಲ್ ಮ್ಯಾನೇಜರ್ ಅಂತೇಳಿ ಅವರಿಗೆ ಕ್ಯಾಟಗರಿ ಇತ್ತು. ಅದು ಸಿಇಒ ಮತ್ತು ಜನರಲ್ ಮ್ಯಾನೇಜರ್ ಕ್ಯಾಟಗರಿ ಎಲ್ಲ ಒಂದೇ, ಅದು ಅದರಲ್ಲಿ ಬದಲಾವಣೆ ಇಲ್ಲ.
ಹಾಗಾದ್ರೆ ನಾನು ಕೇಳಿದ್ದು ಸರಿ ಇದೆ ಈಗ?
ಯಾವುದು?
ಅಲ್ವಾ? ನನ್ನ ಪ್ರಶ್ನೆ ಸರಿ ಇದೆ.
RBI rules ಪ್ರಕಾರ RBI ಅಲ್ಲಿಂದ ನಮಗೆ ಸರ್ಕ್ಯುಲರ್ಸ್, ನೋಟಿಫಿಕೇಶನ್ಸ್ ಅದೆಲ್ಲ ಬರ್ತದೆ. ಅದರಲ್ಲಿ ಆ ಹುದ್ದೆಯ ಬಗ್ಗೆ ಮೆನ್ಷನ್ ಮಾಡುವಾಗ ಸಿಇಒ ಅಂತೇಳಿಯೇ ಮೆನ್ಷನ್ ಮಾಡುವಂಥದ್ದು.
ಓಕೆ.
ಸರ್, ಇನ್ನೊಂದೀಗ ಚುನಾವಣೆ ಘೋಷಣೆ ಆದ್ಮೇಲೆ ಅಧಿಕಾರಿಗಳು ಹಾಗೂ ಆಡಳಿತ ಮಂಡಳಿ ಕಾನೂನು ಬಾಹಿರವಾಗಿ ಬ್ಯಾಂಕಿನಲ್ಲಿ ಕೂತು ಸಭೆಗಳನ್ನ ಮಾಡ್ತಾ ಇದೆ, ತಡರಾತ್ರಿವರೆಗೆ ಅಲ್ಲಿ ದಾಖಲೆಗಳನ್ನ ಸರಿಪಡಿಸುವಂತ ಕೆಲಸ ಆಗ್ತಾ ಇದೆ ಅಂತ ಅವರು ಆರೋಪ ಮಾಡ್ತಾರೆ. ಅದಕ್ಕೆ ಏನ್ ಹೇಳ್ತೀರಿ?
ಸರಿಯಲ್ಲ ಅದು, ಅದು ಶುದ್ಧ ಸುಳ್ಳು.
ಸಿಸಿ ಕ್ಯಾಮೆರಾ ಫುಟೇಜ್ಗಳನ್ನ ತಗೊಳ್ಳಿ ನೋಡಿ ಅಂತ ಹೇಳುವುದನ್ನು ಹೇಳ್ತಾರೆ ಅವರು. ಅದಕ್ಕೆ ಅವರಿದ್ದಾರೆ.
ಅದು ಸುಳ್ಳಲ್ವಾ?
ಸಿಸಿ ಕ್ಯಾಮೆರಾ ಫುಟೇಜ್ ನೋಡ್ಬೇಕಷ್ಟೇ ನಾವು, ನಮ್ಗೆ ಗೊತ್ತಿಲ್ಲ, ನೀವು ಹೇಳಿ.
ಸಿಸಿ ಸಿಸಿ ಕ್ಯಾಮೆರಾ ಫುಟೇಜ್ ಅದು ಯಾವ ಸಂದರ್ಭದಲ್ಲಿ ಬರ್ತದೆ ಹೇಳಿ?
ಮಾಡಿದ್ದು ಹೌದಲ್ವಾ ಅಂತ. ಕಂಪ್ಲೇಂಟ್ ಹೌದು ಅಂತ ಹೇಳಿದ್ರೆ ಅಧಿಕಾರಿ ತನಿಖೆ ಮಾಡಿ ಅಂತ.
ಯಾರಾದ್ರೂ ಯಾರಾದ್ರೂ ಅದರ ಬಗ್ಗೆ ಯಾರಾದ್ರೂ ಎನ್ಕ್ವೈರಿ ಮಾಡ್ಲಿಕ್ಕೆ ರೆಡಿ ಇದ್ರೆ ನಾವು ರೆಡಿ ಇದ್ದೇವೆ. ಅದರಲ್ಲಿ ನಾವೇನು ಹೆದರುವುದಿಲ್ಲ. ಅದರಲ್ಲಿ ನಾವು ತಪ್ಪು ಮಾಡಿದ್ರಲ್ವ ನಾವು ಹೆದರುವಂಥದ್ದು. ನಮಗೆ ಅದರಲ್ಲಿ ಏನು ಸಮಸ್ಯೆ ಇಲ್ಲ.
ಸರ್, ಈಗ 115 ವರ್ಷಗಳ ಇತಿಹಾಸ ಇರುವಂಥ ಬ್ಯಾಂಕ್, ಮೊಳಹಳ್ಳಿಯವರು ಮೊದಲಿಗೆ ಶುರು ಮಾಡಿದ ಬ್ಯಾಂಕ್. ಈಗ ಸಹಕಾರ ಭಾರತಿ ಅಧ್ಯಕ್ಷ ಇದ್ದಾರೆ. ಸಹಕಾರ ಭಾರತಿಯಲ್ಲಿ ಪುತ್ತೂರು ತಾಲೂಕಲ್ಲಿ ಒಳ್ಳೆ ಸಹಕಾರಿ ಸಂಘ ಇದೆ. ಅತ್ಯುತ್ಕೃಷ್ಟವಾದ ಸೇವೆ ಕೊಡುವ ಸಂಘ ತುಂಬ ಉಂಟು. ಈಗ ಮೊನ್ನೆ ಕೂಡ ಎಲೆಕ್ಷನ್ ಆಯಿತು, ಮತ್ತೆ ಪುನಃ ಸ್ವೀಪ್ ಮಾಡಿದಂತಹ ಸಹಕಾರಿ ಸಂಘ ಇದೆ. ಬಟ್ ಯಾಕೆ ಪುತ್ತೂರು ಟೌನ್ ಬ್ಯಾಂಕ್ ಇಷ್ಟೆಲ್ಲ ಆರೋಪಗಳು ಬರ್ತಾ ಉಂಟು, ಇಷ್ಟೆಲ್ಲ ಗೊಂದಲಗಳು ಯಾಕೆ ಬರ್ತಾ ಉಂಟು? ಏನಿದೆ ಇದರ ಒಳಗೆ ಏನಾದ್ರು ಇದೆಯಾ? ನಿಜಕ್ಕೂ ಅಲ್ಲ, ನೀವು ಸುಮ್ಮನೆ ಆರೋಪ ತಲೆ ಹಾಕ್ತಾ ಇದ್ದೀರಾ, ನಿಜಕ್ಕೂ ಏನಾದ್ರು ಆಗ್ತಾ ಇದೆಯಾ? ಯಾಕೆ ಹೇಗೆ ಒಂದು ಗಾಳಿ ಬರದೆ ಇದು ಎಲೆ ಅಲ್ಲಾಡುದು ಅಂತ ಹೇಳ್ತಾರೆ, ಏನು ಅಂತ?
ಅದೇ.
ಅಲ್ಲ, ಅದಕ್ಕೆ ಅವರ ಪ್ರಶ್ನೆ ಒಂದು ಚಿಕ್ಕ ಪೂರಕ, ಅಲ್ಲೇ ಗುಟ್ಟು ನಡೀತಾ ಇದೆಯಾ?
ಹೌದು, ಅದೇ. ಯಾಕೆ ಒಬ್ಬರು ಸದಸ್ಯರು ನಿರಂತರವಾಗಿ ಆರೋಪ ಮಾಡ್ತಿದ್ದಾರೆ? ಅವ್ರನ್ನ ಯಾಕೆ ನೀವು ವಿಶ್ವಾಸ ತಗೊಳ್ಳಿಲ್ಲ ಸದಸ್ಯರನ್ನು? ನೋಡಿ, ನೀವು ತಪ್ಪು
ಆಗ
ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವರನ್ನ ಬೆದರಿಸಿ
ಹೇಳ್ತಾರೆ,
ನೋಡಿ,
ಅವ್ರ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ತಾರೆ ಅವರು.
ಹೊರಗೆ ಹೋಗಿ ಅಂತ ಹೇಳ್ತಾರೆ.
ಮಹಾಸಭೆ
ಮಹಾಸಭೆಯಲ್ಲಿ ನಮ್ಮ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ತಾರೆ.
ಅಲ್ಲ ಸುಧಾಕರ್ ಅವರೇ, ನಿಮಗೆ ಸುದರ್ಶನ ಬಗ್ಗೆ ನಾನು ಹೇಳುವಂತ ಅವಶ್ಯಕತೆ ಇಲ್ಲ, ಎಲ್ಲ ರಂಗದಲ್ಲಿ ಗೊತ್ತಿದೆ, ಹೌದಲ್ವಾ?
ಗೂಂಡಾಗಳನ್ನು ಬಿಟ್ಟು ಹಲ್ಲೆ ಮಾಡ್ತಾರೆ.
ಸುಧಾಕರ್ ಅವರು ಸುದರ್ಶನ್ಗೆ ಕಂಪ್ಲೇಂಟ್ ಮಾಡೋದು ಬಿಟ್ಟರೆ ಬೇರೆ ಕೆಲಸ ಮಾಡೋದು ನೋಡಿದಾರ? ಒಂದು ಉದಾಹರಣೆ ಹೇಳಿ ನೀವು.
ಅಲ್ಲ, ಸತ್ಯವನ್ನ ಇದು ಮಾಡಿ ಕಂಪ್ಲೇಂಟ್ ಅಂತ ಹೇಳಿ ಆಗ್ತದ ನಾವು ಕೇಳೋದು.
ಅಲ್ಲ, ಸತ್ಯ ಅಲ್ಲ ಅಲ್ಲ, ಬೇರೆ ಇದ್ದಾರೆ ಅಂತ ಕೇಳಿದ್ದು, ಯಾವ್ದಾದ್ರು ಉಂಟಾ ಅಂತ ಕೇಳಿದ್ದು. ಪ್ರತಿದಿನ ಪ್ರತಿಯೊಂದು ಸಂಸ್ಥೆಗಳಲ್ಲಿ ಮಾಡಿ ಏನಂತ ಹೇಳ್ಬೇಕು, ಬಾಯಿ ಕಾಲು ಹೇಳಿ ಕಾಲು ಅಲ್ಲಲ್ಲ, ಕಾಲು ಹೇಳಿದ್ರೆ ಆಗ್ತದೆ.
ಅಲ್ಲ, ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಏನಾದ್ರು ನೀವು ಇದಿರ್ಬೇಕಲ್ಲ ಸರ್. ಈಗ ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿದ್ರೆ ಕೂಡ ಅವ್ರ ಸರಿ ಇಲ್ಲ ಅಂತ ಲೆಕ್ಕನ?
ಈಗ ಊರಲ್ಲಿ ಇವರು ಹೇಳಿದ್ರು ಬ್ಯಾಂಕಿನ ಚುನಾವಣಾ ಕಚೇರಿ ಕೊಟ್ಟಿದ್ದು, ಚುನಾವಣಾ ಕಚೇರಿ ಕೊಟ್ಟದ್ದು ಇವರ ತಮ್ಮ, ಅದಕ್ಕೆ ಅವರಿಗೆ ಆ ಬಿಲ್ಡಿಂಗ್ ಸಂಬಂಧವೇ ಇಲ್ಲ.
ಅದು ನಮ್ಮದೇ ಕಟ್ಟಡ, ಅದನ್ನ ಅದು ಯಾರ್ದಲ್ಲ ಅಂತ
ಅದು ಅವರ ಸ್ವಂತ ಕಟ್ಟಡ, ಅದು ಅವ್ರು ಕೊಟ್ಟದ್ದು. ನೀವು ನಿಂತು ಕೊಡುವಂಥದ್ದು ಅವ್ರು ಕೊಟ್ಟದ್ದು, ಅವ್ರು ಕೊಟ್ಟದ್ದು ಅಲ್ಲ, ಅದು ಸೀತಾರಾಮಯ್ಯ ಕೊಟ್ಟದ್ದು.
ಅಂತ ಆರೋಪಕ್ಕೆ ಉತ್ತರ ಕೊಡುವಂಥದ್ದು.
ಬನ್ನೂರು, ಈಗ ಅವರು ಏನೋ ಮಾಡ್ತಾರೆ ಅನ್ನುವಂಥದ್ದಕ್ಕೂ ಈ ಬ್ಯಾಂಕಿಗೆ ಕೊಟ್ಟ ಕಂಪ್ಲೇಂಟಿಗೂ ಕನೆಕ್ಟ್ ಮಾಡಬೇಡಿ. ಅದು ಯಾಕಂದ್ರೆ ಅದು
ಅಲ್ಲ,
ಅವರು ಬೇರೆ ಏನು ಮಾಡಿದ್ರು ಅವರು
ಅವರೀಗ ನಮ್ಮ ಅಧ್ಯಕ್ಷರು ಹೇಳಿದಾಗೆ ನೀವೇನು ಕ್ಯಾಮರಾದ್ದು, ಸಿಸಿ ಕ್ಯಾಮರಾದ್ದು ಅದೇನು ಬೇಕಾದ್ರೆ ಕೊಡ್ಲಿ, ತಗೊಳ್ಳಿ, ಅಲ್ಲಿ ಏನು ಆಕ್ಷೇಪ ಉಂಟು? ಧಾರಾಳ ತಗೊಳ್ಬೋದು, ಯಾರು ನೀವು ತಗೊಳ್ಬೋದು, ಇನ್ನೊಬ್ಬನು ತಗೊಳ್ಬೋದು ಬೇಕಾದ್ರೆ.
ಅವರಿಗೆ ಅಷ್ಟು ಎತ್ತಿರುವ ಅಷ್ಟು ಪ್ರಶ್ನೆಗಳು ನಿರಂತರವಾಗಿ ಇರ್ತಾ ಇದ್ದಾರಲ್ಲ, ಆಡಳಿತ ಮಂಡಳಿಗಳು ಕೂತು ನೋಡಿ, ಅವರು ಸದಸ್ಯರು, ಗೌರವ ಸದಸ್ಯರಲ್ವಾ, ಅವರಿಗೆ ಮನವರಿಕೆ ಮಾಡ್ಬೇಕು. ನೋಡಿ ಈ ತರ ತಪ್ಪಾಗಿಲ್ಲ, ನೋಡಿ ಈ ತರ ಈ ತರ ಕೂತ್ಕೊಂಡು ಅವರನ್ನ ಒಂದು ಇದಕ್ಕೆ ತರ. ಮೊನ್ನೆ ನೋಡಿ ಒಂದು ವೈರಲ್ ಆಯ್ತು ವಿಡಿಯೋ, ಆಡಿಯೋ ಗೊತ್ತಿದೆ ನಿಮಗೆ ಎಲ್ರಿಗೂ.
ಆಡಿಯೋ
ಅವರು ಪಾಪ ಮಾಡ್ತಾರೆ ಫೋನಲ್ಲಿ, ಸರಿ ಮಾಡ್ತದ ಬನ್ನಿ ಸರಿ ಮಾಡು ಅಂತ ಹೇಳಿ. ಬಟ್ ಇವರು ಆಗ ಅದಕ್ಕೆ ಉತ್ತರ ಕೊಡ್ತಾರೆ, ಅದಕ್ಕೆ ಉತ್ತರ ಪಾಪ ಅವ್ರಿಗೆ ಉತ್ತರ ಇಲ್ಲ, ಅದಕ್ಕೆ ಯಾರು ಫೋನ್ ಮಾಡಿದ್ರೆ ಅವರಿಗೆ ಉತ್ತರ ಇಲ್ಲ ಅಂದ.
ಅವ್ರು ಬಿಟ್ಟು ಬಿಟ್ರು.
ಅವ್ರು ಬಿಟ್ಟು ಬಿಟ್ಟು ಕೊಡಿ ಪಾಪ, ಕೈ ಬಿಟ್ಟರು. ಆಗ ಏನ್ ತೋರಿಸ್ತದೆ ಅಂತ
ನೋಡಿ, ಇನಿಷಿಯಲ್ ಸ್ಟೇಜಿನಲ್ಲಿ ಅವರಿಗೆ ಅವರು ನಮ್ಮ ಮೇಲೆ ಆರೋಪ ಮಾಡುವಾಗ ನಾವು ಅವರಿಗೆ ಕನ್ವಿನ್ಸ್ ಮಾಡಿದ್ದೇವೆ. ಈಗ ನಾವು ಮಾಡಿದ್ದು ಸರಿ ಅಂತೇಳಿ ಅವರು ಎಷ್ಟು ಮಟ್ಟಕ್ಕೂ ಒಪ್ಪಲಿಕ್ಕೆ ರೆಡಿ ಇಲ್ಲ. ಅವರಿಗೆ ಅವರು ಅದನ್ನು ನೀವು ಮಾಡಿದ್ದು ತಪ್ಪು ಅಂತೇಳಿ ನಾವು ಒಪ್ಪಿಕೊಳ್ಬೇಕು ಅಂತೇಳಿ, ನಾವು ತಪ್ಪು ಮಾಡೋದಿದ್ರೆ ನಾವು ಯಾಕೆ ಒಪ್ಪಿಕೊಳ್ಬೇಕು?
ಅಂಥದಕ್ಕೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಂಥವರಿಗೆ ಏನ್ ಮಾಡ್ಬೇಕು ನಾವು ಹೇಳಿ?
ಮತ್ತೆ ಒಂದು
ಈಗ ಅಷ್ಟೆಲ್ಲ ಆರೋಪ ಮಾಡ್ತಾ ಇದ್ದಾರೆ ನೋಡಿ, ಅವರು ಹೇಳಿದ್ರು ಚಿನ್ನದ ಉಂಗುರ ಕೊಟ್ಟಿದ್ದಾರೆ ಅಂತೇಳಿ, ತಪ್ಪು. ಕುಕ್ಕರ್ ಕೊಟ್ಟಿದ್ದಾರೆ ಅಂತೇಳಿ, ತಪ್ಪು.
ಅಲ್ಲ, ಚಿನ್ನ
ಆ ರೀತಿ ಆರೋಪ ಮಾಡುವಂಥದ್ದು ಯಾಕೆ?
ಚಿನ್ನ ಎಲ್ಲ ಕೊಡುವಂಥದ್ದು ಇದೆ, ಇದೆಲ್ಲ ಕಡೆ ನಮ್ಮಲ್ಲಿ
ಕೊಡಬಾರ್ದು ಅಂತ ನಮ್ಮ ವಾದವೇ ಇಲ್ಲ.
ಏನಿಲ್ಲ, ಅವರನ್ನು ದುಡಿಸಿ ನಾವು ಕೊಡುವಂಥದ್ದು. ಈಗ ಒಂದು ಎಂಪ್ಲಾಯೀಸ್ ನಾವು ದುಡಿಸಿ ಅವರಿಗೆ ಕೊಡುವಂಥದ್ದು ನಾವು ಕೊಡ್ತೇವೆ, ಅದು ವಿಷಯ ಬೇರೆ. ಈಗ ರಾತ್ರಿ ತನಕ ಕೆಲಸ ಮಾಡ್ತಾರೆ ಎಂಪ್ಲಾಯಿಗಳು, ಅವರಿಗೆ ಸ್ಯಾಲ್ರಿ ಅಷ್ಟೇ ಅಲ್ಲ, ಸ್ವಲ್ಪ ಎಕ್ಸ್ಟ್ರಾ ಕೊಡ್ತೇವೆ ನಾವು. ಅವರು ದುಡಿದ್ರಿಂದ ಈ ಸಂಘದಲ್ಲಿ ನಮಗೆ ಬರುವಂಥದ್ದು ಲಾಭಾಂಶ.
ಇದು ಈ ಮಟ್ಟಕ್ಕೆ ಬೆಳೆದಿದೆ.
ಅಲ್ವಾ? ಮತ್ತೊಂದು, ಒಂದು ಸಂಘದಲ್ಲಿ ಒಂದು 3,000 4 ಜನ ಸದಸ್ಯರಿದ್ರೆ ಒಂದು ಮಾಸ ಒಂದು ಇಬ್ಬರು ನಾಲ್ಕು ಜನ ಇಂಥದ್ದು ಇರ್ತಾರೆ. ಒಬ್ಬ ಈಗೇನೆ ಮಾತಾಡ್ತಾರೆ, ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ಸಂಘದಲ್ಲಿಯೂ ಸಾಧ್ಯ ಇಲ್ಲ.
ಅಲ್ಲ, ಮಾತಾಡೋದಕ್ಕೂ
ಅಲ್ಲ, ಇದ್ರೆ ಅದು ಅವರ ಅಧ್ಯಕ್ಷ ಅಲ್ಲ, ಅಧ್ಯಕ್ಷರು ಹೇಳಿದ್ರಲ್ಲ ಅದಕ್ಕೆಲ್ಲ ಪೂರಕವಾಗಿ. ಈಗ ಅವರು ಕಂಪ್ಲೇಂಟ್ ಕೊಟ್ಟದಕ್ಕೆ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ, ಮಾತಾಡುವಂಥದ್ದನ್ನು ಮಾತಾಡಿದ್ದಾರೆ. ಹಾಗಿದ್ರೆ ಒಂದು ಮಹಾಸಭೆಯಲ್ಲಿ 1,000 2,000 ಸೇರುವ ಸಭೆಯಲ್ಲಿ ಕೆಲವರು ಒಂದಿಬ್ರು ಮಾತಾಡುವವರು ಇರ್ತಾರೆ, ಅದನ್ನೇನು ಮಾಡ್ಲಿಕ್ಕೆ ಆಗಲ್ಲ.
ಅವರು ಮಹಾಸಭೆಯಲ್ಲಿ ಮುಂಚೆನೆ ಕೊಟ್ಟ ಪ್ರಶ್ನೆ ಮತ್ತೆ ಮಹಾಸಭೆಯಲ್ಲಿ ಅದು ಉಲ್ಲೇಖ ಬರಲೇ ಇಲ್ಲ ಅವರು.
ಅಲ್ಲ, ಆಗ ಈಗ ಸಂಬಂಧಪಟ್ಟದ್ದಾದ್ರೆ ಅದಕ್ಕೆ ಇಷ್ಟು ದಿವಸ ಮೊದಲೇ ಕೊಡ್ಬೇಕಂತ ಉಂಟು. ಕೊಡುವಂಥದ್ದಕ್ಕೆ ನಾವು ಅಲ್ಲಿಂದ ಸಿಇಒ ಒಂದು ಉತ್ತರ ರೆಡಿ ಮಾಡಿ ಅಲ್ಲಿ ಅಂಥದಕ್ಕೆ ಒಂದು ಮಾಸ ಅಂಥದ್ದೆಲ್ಲ ಕೊಡ್ಲಿಕ್ಕೆ ಬರ್ತದ, ಅದು ಗೊತ್ತಿರುವಂಥದ್ದು.
100 ಚಿಲ್ಲರೆ ಕೊಟ್ಟಿದ್ದಾರೆ ಪ್ರಶ್ನೆ.
ಈಗ ಆರೋಪ ಅವರ ಬಗ್ಗೆ ಇದಂತ ಮಾಡೋದಂತಲ್ಲ, ಒಂದು ಇರುವಂತ ವಿಷಯವನ್ನು ಡಿಸ್ಕಸ್ ಮಾಡುವಂಥದ್ದು ಇರುವುದು.
ಆದ್ರೆ ಹೀಗ್ ಮಾಡ್ಬೋದಿತ್ತೇನೋ, ಅವರು 3 ಪ್ರಶ್ನೆ ಕೇಳಿದ್ರೆ ಅದನ್ನ ಪೂರ್ತಿಯಾಗಿ 3 ಪ್ರಶ್ನೆಯಾಗಿ ಇಟ್ಕೊಂಡು ಆ ಮಾಹಿತಿಯನ್ನು ಕೊಡ್ಬೋದಿತ್ತು.
ಕೊಟ್ಟಿದ್ದೇವೆ ನಾವು. ನೀವು ಮಹಾಸಭೆಯಲ್ಲಿ ನೋಡಿ, ಮಹಾಸಭೆಯಲ್ಲಿ ಸಾಧಾರಣ ಒಂದು 25-30 ಪ್ರಶ್ನೆಗಳಿಗೆ ನಾವು ಉತ್ತರ ಕೊಟ್ಟಿದ್ದೇವೆ. ಅದನ್ನ ಇವರು ಸುದರ್ಶನ್ ಕೇಳಿದಂತ ಪ್ರಶ್ನೆಗಳನ್ನು ಕ್ರೋಢೀಕರಿಸಿ ನಾವು ಉತ್ತರ ಕೊಟ್ಟಿದ್ದೇವೆ. ಅದು ಅವರು ಹೇಳಿದ ಪ್ರಶ್ನೆಗೆ ನಾವು ಅವರು ಹೇಳಿದ ರೀತಿಯಲ್ಲಿ ಅವರಿಗೆ ಬೇಕಾದ ರೀತಿಯಲ್ಲಿ ನಾವು ಉತ್ತರ ಕೊಡಬೇಕು ಅಂತೇಳಿ ಅವರ ಮನಸ್ಸಿನಲ್ಲಿರುವಂತದ್ದು.
ಅವರು ಹೇಳಿದ್ದನ್ನು ಕೇಳಿದ್ದೀರಿ, ನಾವು ಹೇಳಿದ್ದು ಸ್ವಲ್ಪ ಕೇಳಿ.
ಉದ್ದೇಶಪೂರ್ವಕವಾಗಿ ಕೊನೆಗೆ ಇಟ್ಟು
ಅಲ್ಲ, ಒಂದು ಸೊಸೈಟಿಯಲ್ಲಿ, ಒಂದು ಸಂಘ ಬ್ಯಾಂಕಲ್ಲಿ ಒಬ್ಬರೇ ಯಾಕೆ ಕ್ವಶನ್ ಕೇಳ್ತಾರೆ? ಆಗಿದ್ರೆ ಬಾಕಿ ಎಷ್ಟು ಸದಸ್ಯರಿಲ್ವಾ? ಒಬ್ಬರೇ ಕೇಳುವ, ಎಲ್ಲದಕ್ಕೂ ಒಬ್ಬರೇ ಕೇಳ್ತಾರೆ.
ತುಂಬಾ ಜನ ಮಾತಾಡೋದಿಲ್ಲ.
ಅಲ್ಲ, ಸುಮ್ಮನೆ ಅಂದ್ರೆ
ಅಲ್ಲ, ತುಂಬಾ ಜನ
ಅಲ್ಲ, ಒಂದು 3000 ಜನದ
ಎಲ್ಲ ನಿಮಗೆ
ಅದು ಕೃಷ್ಣಕುಮಾರ್ಗೆ ಚೆನ್ನಾಗಿ ಗೊತ್ತಿರಬೇಕು. ಯಾಕಂದ್ರೆ ಒಂದು ಗ್ರಾಮ ಸಭೆಯಲ್ಲಿ ಎಷ್ಟು ಜನ ಮಾತಾಡ್ತೀವಿ?
ಒಂದು 10 ಜನ ಮಾತಾಡ್ತಾರೆ.
ಇಲ್ಲ, 10 ಜನ ಮಾತಾಡಿರ್ಬೋದು, ಆದ್ರೆ ನೀವು ಅದನ್ನ ಹೇಳ್ತಾ ಇಲ್ಲ. ಅದು ಸರಿ ತಾನೇ? ಅದು ಇಲ್ಲ.
ಪರವಾಗಿ ಮಾತಾಡಿದವರು ಹೇಳ್ತಾ ಇಲ್ಲ, ವಿರೋಧವಾಗಿ ಮಾತಾಡಿದವರು ಹೇಳ್ತಾ ಇದ್ದೀರಿ ಅಷ್ಟೇ.
ಅಲ್ಲ ಸರ್, ಎಲ್ಲದಕ್ಕೂ ಒಬ್ಬರೇ ಮಾತಾಡೋದು, ಒಬ್ಬರು ಒಂದು ಕ್ವಶನ್ ಕೇಳ್ಬೋದು ಅಥವಾ ಎರಡು ಕೇಳ್ಬೋದು, ಒಂದು ಮೂರು ಕೇಳ್ಬೋದು. ಎಲ್ಲವನ್ನು ಅವರೇ ಕೇಳ್ತಿದ್ರೆ ಮತ್ತೆ ಅಲ್ಲಿ ಆಡಳಿತ ಮಂಡಳಿ ಯಾಕೆ, ಆ ಸದಸ್ಯರು ಯಾಕೆ, ಅದೆಲ್ಲ ಅಗತ್ಯ ಇತ್ತು.
ಈಗ ಅವರು ಇನ್ನೊಂದು ಆರೋಪವನ್ನು ಮಾಡ್ತಾರೆ, ಸಿಬ್ಬಂದಿಗಳು ಸಂಬಂಧಪಟ್ಟ ಕೆಲವು ವ್ಯಕ್ತಿಗಳಿಗೆ ನಂಬರ್ ಸಹಿತ ಎಲ್ಲಾ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನಾನು ಕೇಳಿದಾಗ ನನಗೆ ಕೊಟ್ಟಿಲ್ಲ, ನಾನು ಅದಕ್ಕೆ ಹ್ಯಾಕ್ ಮಾಡಬೇಕಾದಂತ ಅನಿವಾರ್ಯತೆ ಬಂತು. ಅದಕ್ಕೆ ಏನ್ ಹೇಳ್ತೀರಿ?
ಹ್ಯಾಕ್ ಮಾಡುವ ಮಾನಸಿಕತೆ ಇರುವವರಿಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಮಾನಸಿಕತೆ ನಾವು ಕೇಳಿದ ಬೇರೆ.
ನಿಮ್ಗೆ ನೋಡಿ, ಇಲ್ಲ ನೋಡಿ, 200 ರೂಪಾಯಿ 200 ರೂಪಾಯಿ ಕೊಟ್ರೆ ಅಲ್ಲಿ ಅಧಿಕೃತ ಪಟ್ಟಿ ಕೊಡ್ತಾರೆ.
ಅದ್ರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರಲಿಲ್ಲ.
ಕಾಂಟ್ಯಾಕ್ಟ್ ನಂಬರು ಇದೆ, ಎಲ್ಲ ಇದೆ, ಅಧಿಕೃತ ಪಟ್ಟಿಯಲ್ಲಿ ಎಲ್ಲವೂ ಇದೆ. 200 ರೂಪಾಯಿ ಕಟ್ಟಿ ತಗೊಳ್ಬೇಕು. 200 ರೂಪಾಯಿ ಕಟ್ಟದೆ ಇವರು ಹೋಗಿ ಕೇಳಿದ್ರೆ ಕೊಡ್ತಾರ? 200 ರೂಪಾಯಿ ಕಟ್ಟಿ ತಗೊಳ್ಬೇಕು. ನಾವು ಕೂಡ 200 ರೂಪಾಯಿ ಕಟ್ಟಿಯೇ ತಗೊಂಡದ್ದು.
ಕೊಡ್ಲೇಬೇಕು. ಅದು ಕೊಟ್ಟಿದ್ದಾರೆ, ಅದರಲ್ಲಿ ವಿಭಾಗ ಪತ್ತೆ ಇರಲಿಲ್ಲ.
ವಿಭಾಗ ಮಾಡಿ ಕೊಡುದಿಲ್ಲ, ಆ ತರ ಮಾಡುದಿಲ್ಲ. ಇಲ್ಲ ಇಲ್ಲ ಇಲ್ಲ, ಉಳಿದವರಿಗೆ ಕೊಡ್ಲಿಲ್ಲ. ಇಲ್ಲ, ಅದಾದೆ ಅವರು ನೀವು ಹೇಳಿದಾಗೆ ಹ್ಯಾಕ್ ಮಾಡಿ ತಗೊಂಡೋಗಿರ್ಬೋದು.
ಅದೇ ಹ್ಯಾಕ್ ಮಾಡಿದ್ರೆ ಒಂದು ಒರಿಜಿನಲ್.
ಅಲ್ಲ, ಅದು ಅವರ ಹತ್ರ ಕೇಳಬೇಕು. ನಾವು ನಮ್ಮ ಅಧಿಕೃತ ಇದರಲ್ಲಿ 200 ರೂಪಾಯಿ ಕಟ್ಟಿ ಅಲ್ಲಿ ತಗೊಳ್ಳಿಕ್ಕೆ ಇರುದು. ನಾವು ನಮ್ಮ ಪಕ್ಷ ನಮ್ಮದೇ ಅಲ್ಲಿ ಇದ್ದಿದ್ರು ನಾವು 200 ರೂಪಾಯಿ ಕಟ್ಟಿಯೇ ತೆಕ್ಕೊಂಡದ್ದು, ದಾಖಲೆ ಇದೆ ಅಲ್ಲಿ.
ಇನ್ನೊಂದು, ಈ ಸರ್ತಿ ಸಹಕಾರ ಭಾರತಿ ಚುನಾವಣೆ ಅಂದ್ರೆ ಈ ಬಾರಿ ಚುನಾವಣೆಯಲ್ಲಿ ಅಲ್ಲಲ್ಲಿ ಸಹಕಾರ ಭಾರತಿ ಬಂಡಾಯ ಎದುರಿಸುತ್ತಲ್ಲ, ಅದು ಯಾಕೆ? ಇಷ್ಟರವರೆಗೆ ಇಂಥ ಬಂಡಾಯಗಳು ಇರಲಿಲ್ಲ. ಇದು ಮೊದಲ ಬಾರಿಗೆ ಕಾವಿನಲ್ಲಿ ಆಯ್ತು, ಮುಂಡೂರಲ್ಲಿ ಆಯ್ತು, ಇಡ್ಕಿದಲ್ಲಿ
ಇಡ್ಕಿದಲ್ಲಿ ಆಯ್ತು.
ಎಲ್ಲ ಕಡೆ ನಮ್ಮದು ಜಯಬೇರಿ.
ಅಲ್ಲ, ಎಲ್ಲ ಕಡೆ ಆಗಿದೆ ಅಷ್ಟೇ ಹೊರತು ಏನು ಪರಿಣಾಮ ಇರಲಿಲ್ಲ.
ಪರಿಣಾಮ ಬೇರೆ ಅದು.
ಅಲ್ಲ, ನಿಮ್ಗೆ ನೋಡಿ
ಇರ್ತದೆ ನೋಡಿ, ಈಗ ನೀವು ಇದನ್ನ ಇಲ್ಲಿ ಕ್ವಶನ್ ಕೇಳಿದ್ರಿ, ಈಗ ಒಂದು ಬದಲಾವಣೆ ಆಗ್ತದೆ, ಒಂದು ಹೊಸ ಅಲಬೇರು ಹೊಸ ಚಿಗುರು ಅಂತ ಹೇಳಿ ನಮ್ದು ಈಗ ಎಲ್ಲ ನಮ್ಮ ಹಿರಿಯರಿಂದಲೇ ಬಂದಿದೆ. ಇಂಥ ಈ ರೀತಿ ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಹಲಬರೆ ಇದರಲ್ಲಿ ಇದ್ದುಕೊಂಡಿದ್ರೆ ಆ ಸಂಘ ಇದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಒಬ್ಬೊಬ್ಬರನ್ನು ಸೇರಿಸುವ ಕೆಲವರಿಗೆ ನೋವಾಗ್ತದೆ, ಎಂತ ಮಾಡ್ತಾರೆ?
ಅಲ್ಲ, ಅದು ಈಗ ಟೌನ್ ಬ್ಯಾಂಕ್ ಅಲ್ಲಿ ಆದ್ರೆ ಒಬ್ಬರು ಹಿಂದೆ ಇದ್ದವರೇ ಬಂಡಾಯ ನಿಂತದ್ದು ಹೌದು, ಆದ್ರೆ ಉಳಿದ ಕಡೆಯಲ್ಲಿ ಹಿಂದೆ ಇದ್ದವರು ಬಂಡಾಯ ನಿಂತದ್ದು ಹೌದು.
ಅದಕ್ಕೆ ಅಂದ್ರೆ ನೀವೊಂದು 10-15 ವರ್ಷ ಮೊದಲು ಸಹಕಾರ ಕ್ಷೇತ್ರದ ಸಹಕಾರ ಭಾರತೀಯ ವ್ಯವಸ್ಥೆಯಲ್ಲಿ ನಡೀತಾ ಇದ್ದ ಸೊಸೈಟಿಯಾಗಿ ನೋಡಿರ್ಬೋದು.
ಅಲ್ಲ,
ಅವತ್ತಿನ ಸಂದರ್ಭದಲ್ಲಿ ಸಾಧಾರಣವಾಗಿ ಈ ರೀತಿಯ ಪ್ರಚಾರ ಆಗ್ತಿರ್ಲಿಲ್ಲ, ಸಾಧಾರಣ ಇರ್ಲಿಲ್ಲ. ಇವಾಗ ರಾಷ್ಟ್ರೀಯ ಪಕ್ಷವಾಗಿ ಬಿಜೆಪಿ ಇದ್ದ ಕಾರಣ ಸಹಕಾರ ಭಾರತಿ ಬಹಳಷ್ಟು ಮುಂಚೂಣಿಯಲ್ಲಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅನೇಕರಿಗೆ ಕಾರ್ಯಕರ್ತರು ಈ ಬಾರಿ ಚುನಾವಣೆ ಗ್ರಾಮಾಂತರ ಮಟ್ಟದಲ್ಲಿ ತುಂಬಾ ಗಮನಿಸಿದ್ದೇನೆ.
ಗೊತ್ತಿರ್ಲಿಲ್ಲ ಅವಾಗ. ಗೊತ್ತಾಗ್ತಿರ್ಲಿಲ್ಲ.
ತುಂಬಾ ಕಡೆ ನಾವು ನಿಲ್ತೇವೆ ನಾವು ನಿಲ್ತೇವೆ ಅಂತ ಅನ್ನೋರು ತುಂಬಾ ಜನ ಇದ್ದಾರೆ. ಅದರಲ್ಲಿ ಒಂದಷ್ಟು ಎಲಿಜಿಬಿಲಿಟಿ ಯಾರಿಗೆ ಉಂಟು ಮತ್ತೆ ಹಣಕಾಸು ಸಂಸ್ಥೆ ಅಂಥವರೊಂದು ಒಳ್ಳೆಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಗೌರವಾನ್ವಿತರಾಗಿ ನೋಡುವವರು ಯಾರಿದ್ದಾರೆ ಜನ, ಅಂಥವರನ್ನು ಗುರುತಿಸುವಾಗ ಸ್ವಲ್ಪ ಪೈಪೋಟಿಗಳು ಬರುವಂಥದ್ದು. ಆದಷ್ಟು ಮಟ್ಟಿಗೆ ಬಂಡಾಯದವರನ್ನು ಕೂಡ ಮಾತಾಡಿಸುವಂಥ ಪ್ರಯತ್ನ ನಾವು ಮಾಡಿದ್ದೇವೆ.
ಅಲ್ಲ, ನಿಮಗೆ ಇಲ್ಲಿ ತಾಲೂಕು ಮಟ್ಟದಲ್ಲಿ ಕಂಟ್ರೋಲ್ ಇಲ್ಲ, ಹಿಡಿತ ಕಳ್ಕೊಂಡಿದೆ, ಹಾಗಾಗಿ ಆ
ಕೊನೆಗೆ ನೋಡಿ ಅಲ್ಲ ಸರ್, ಈಗ ಒಟ್ಟು ಇದನ್ನು ನೀವು ಮಾತಾಡೋದು ಸ್ವಲ್ಪ ರಾಜ್ಯಕ್ಕೆ ಬರ್ತದೆ. ಅದರಲ್ಲಿ ರಾಜಕೀಯ ಕ್ಷೇತ್ರ ಇಡೀ ಜಿಲ್ಲೆಯಲ್ಲಿ ನೀವು ಗಮನಿಸುವಾಗ ಬೇರೆ ಬೇರೆ ವಿಭಾಗಗಳು ಬೇರೆ ಬೇರೆ ಒಂದು ಕಾಲದಲ್ಲಿ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ನಡೆದಿದ್ದಂಥ ಅನೇಕ ಚುನಾವಣೆ ಎದುರಿಸಿದಂಥ ಕ್ಷೇತ್ರ ಪುತ್ತೂರು. ಬೆಳೀತಾ ಬೆಳೀತಾ ಒಳ್ಳೇದಾಗುವಾಗ ಇಂಥದ್ದು ಸಹಜವಾಗಿ ಬರ್ತದೆ, ಎಲ್ಲರೂ ಬರ್ತದೆ. ಇನ್ನು ಅದಕ್ಕಿಂತ ಒಳ್ಳೇದಾಗುವ ಒಂದು ಸಂದರ್ಭ ಇದು ಅನ್ನೋದನ್ನು ನಾವು ತಿಳಿದುಕೊಂಡಾಗ ಮಾತ್ರ ಅದು ಸರಿಯಾಗ್ತದೆ. ಇಂಥ ಕಷ್ಟ ಕಾಲ ಬಂದಾಗ ಹಿರಿಯರ ತೀರ್ಮಾನದಿಂದ ಒಳ್ಳೇದು ಮುನ್ನದಕ್ಕೆ ಇರ್ಬೋದು ಅನ್ನೋದನ್ನು ಯೋಚನೆ ಮಾಡುವವರ ಸಂಖ್ಯೆ ಇದ್ದಾಗ ಮಾತ್ರ ಇದು ಒಳ್ಳೇದಾಗುತ್ತೆ. ಎಲ್ಲವೂ ಕೆಟ್ಟ ಕೆಟ್ಟ
ಅಧ್ಯಕ್ಷರೇ, ಅದ್ರ ಒಡಕು ಜಾಸ್ತಿ ಆಗ್ತಾ ಇದೆಯಾ ಅಂತ?
ಇಲ್ಲ, ಖಂಡಿತ ಇಲ್ಲ, ಒಳ್ಳೇದಾಗ್ತದೆ.
ಒಡಕು ಎಲ್ಲ ಕಡೆ
ಪೈಪೋಟಿ ಬಂದಷ್ಟು ಒಳ್ಳೇದಾಗ್ತದೆ.
ನಮಗೆ ಗೊತ್ತಿರುವ ಹಾಗೆ ಒಡಕು ಜಾಸ್ತಿ ಆಗ್ತಾ ಇದೆ ಅಂತ.
ಇಲ್ಲ,
ಎಲ್ಲ ಕಡೆ ಸಹಕಾರಿ ಭಾರತಿ ಮತ್ತು ಭಾರತೀಯ ಜನತಾ ಪಾರ್ಟಿ ಜಯಭೇರಿ ಸಾಧಿಸ್ತಾ ಇದೆ.
ನಮ್ಗೆ ಈ ಸಾರಿ ಚುನಾವಣೆ ನೋಡಿ, ಒಂದು ನಮಗೆ
ಅಲ್ಲ, ಜೈಬೇರಿ
ಹೌದು ಹೌದು, ಬಂಡಾಯ ಬಂಡಾಯ ಇದ್ರೆ ಆ ರೀತಿ ಬರುದಿಲ್ಲ.
ಈಗ ಬಂಡಾಯದವರು ಕೂಡ ಯಾವುದೇ ಬಂಡಾಯದಲ್ಲಿ ನಾವು ಈಗ ಚುನಾವಣೆ ಸಂದರ್ಭದಲ್ಲಿ ಅವರು ಬೇರೆ ಕೌಂಟರ್ ಅಲ್ಲಿ ಕೂತ್ಕೊಂಡಿದ್ರು. ಯಾವುದೇ ಕಾರಣ ನಮ್ಮೊಳಗೆ ಮತ್ತೆ ಸಂಜೆ ಆಗುವ ಎಲ್ಲವೂ ಸಾಧಾರಣವಾಗಿ ಶಮನ ಆಗಿದೆ.
ಸಂಜೆ ಸಂಜೆ ಜೊತೆ ಯಾಕ?
ಆಯ್ತು.
ಅಲ್ಲ ಅಲ್ಲ, ಅಲ್ಲ, ಚುನಾವಣೆ ಮುಗಿಯುವಾಗ ಕೊನೆಗೆ ಮುಗೀತದೆ.
ಮುಗಿಸುವ. ಮುಗಿಸುವನಾ?
ನಾವು
ಮುಗಿಸುವನಾ?
ಅಲ್ಲಿಂದ ತೆರಳುವಾಗ ಎಲ್ಲರೂ ಆತ್ಮೀಯತೆಯಲ್ಲಿ ಹೋಗಿದ್ದೇವೆ. ನಾವು ಯಾರು ಕೂಡ ಯಾವುದೇ ಕಾರಣಕ್ಕೂ ಜಗಳ ಮಾಡಲಿಲ್ಲ. ನೋಡಿದ್ರಲ್ಲ, ಎಲ್ಲಾದ್ರೂ ನೋಡಿದ್ರಲ್ಲ?
ಈಗ
ನೋಡ್ಲಿಲ್ಲ ಅಂತ ಸಂಬಂಧ.